ನಿಜವಾದ ಆರೋಗ್ಯದ ರಹಸ್ಯ, ವಿಶ್ವಗುರುವಿನ ಶುದ್ಧ ರಕ್ತ ಸಂಶೋಧನೆಯ ಮಹತ್ವ. ವಿಡಿಯೋ ವಿವರಣೆ. ಇದು ಒಂದೇ ಅವಧಿಯಲ್ಲಿ ವಿಜ್ಞಾನ, ಆರೋಗ್ಯ ಮತ್ತು ಆತ್ಮಜ್ಞಾನದ ದಾರಿಯಲ್ಲಿ ನಡೆದ 40 ವರ್ಷಗಳ ವಿಶಿಷ್ಟ ಸಂಶೋಧನೆಯ ಫಲವಾಗಿದೆ. ವಿಶ್ವಗುರು ಸ್ವಾಮಿ ಎಸ್.ಆರ್. ಅವರು ಅನಾವರಣಗೊಳಿಸಿರುವ ಈ ಮಹಾಸತ್ಯ. ಆರೋಗ್ಯ ಎಂದರೆ ಶುದ್ಧ ರಕ್ತ. ಈ ವಿಡಿಯೋದಲ್ಲಿ ನೀವು ತಿಳಿಯಬಹುದು: ಶುದ್ಧ ರಕ್ತವೇ ಶುದ್ಧ ಜೀವನದ ಮೂಲ. ಶುದ್ಧ ರಕ್ತದ ಪರಿಕಲ್ಪನೆ ಎಂದರೇನು? ರಕ್ತ ಮಾಲಿನ್ಯದಿಂದ ಏನು ನಷ್ಟ? ಯಾಕೆ ಶುದ್ಧ ರಕ್ತವಿಲ್ಲದೆ ನಾವು ಆರೋಗ್ಯವಂತರಾಗಲಾರೆವು? ಶುದ್ಧ ರಕ್ತದಿಂದ ಉತ್ತಮ ನಾಗರಿಕರ ನಿರ್ಮಾಣ. ಎಸ್ ಸೂತ್ರದ ತತ್ವಗಳು, ಶಕ್ತಿಯ ಸಂಪೂರ್ಣ ಮಾರ್ಗದರ್ಶನ. ವಿಶ್ವಗುರುನ ಅಂತಿಮ ಸಂದೇಶ. ನಿಮ್ಮ ರಕ್ತ ಶುದ್ಧವಾದಾಗಲೇ ನಿಮ್ಮ ಜೀವನ ಶುದ್ಧವಾಗುತ್ತದೆ. ಈ ಆರೋಗ್ಯದ ಸತ್ಯವನ್ನು ತಿಳಿದುಕೊಳ್ಳಿ ಮತ್ತು ಹಂಚಿಕೊಳ್ಳಿ. ರೋಗರಹಿತ ಭಾರತ ನಿರ್ಮಾಣಕ್ಕೆ ನಿಮ್ಮ ಒಂದಿಷ್ಟು ಪಾಲು. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ವಿಶ್ವಗುರು, ಬೆಂಗಳೂರು, ಕರ್ನಾಟಕ. ಸ್ವಾಮೀಶ್ವರ್ 90 gmail.com. ನಿಜವಾದ ಆರೋಗ್ಯದ ರಹಸ್ಯ, ವಿಶ್ವಗುರುವಿನ ಶುದ್ಧ ರಕ್ತದ ಸಂಶೋಧನಾ ಪ್ರಕಟಣೆ. ಇಂದಿನ ವೇಗದ ಯುಗದಲ್ಲಿ ಲಕ್ಷಾಂತರ ಮಂದಿ ಆರೋಗ್ಯ ಎಂಬ ಪದವನ್ನು ಬಳಸುತ್ತಾರೆ. ಆದರೆ ಇದರ ನಿಜವಾದ ಅರ್ಥವು ಅತಿ ಹೆಚ್ಚು ಜನರಿಗೆ ತಿಳಿದಿಲ್ಲ. ಈ ನಿಗೂಢತೆಯನ್ನು ಭೇದಿಸಲು ವಿಶ್ವಗುರು ಎಂಬ ಆಧ್ಯಾತ್ಮಿಕ ವಿಜ್ಞಾನಿ ಶತಮಾನ ತಾಳ್ಮೆಯಿಂದ ಅಧ್ಯಯನ ಮಾಡಿದರು. ಅವರು 40 ವರ್ಷಗಳ ನಿರಂತರ ಸಂಶೋಧನೆಯ ಮೂಲಕ ಒಂದು ಮಹಾನ್ ಸತ್ಯವನ್ನು ಅನಾವರಣಗೊಳಿಸಿದ್ದಾರೆ. ಆರೋಗ್ಯ ಎಂದರೆ ಶುದ್ಧ ರಕ್ತ. ಶುದ್ಧ ರಕ್ತ ಎಂದರೇನು? ವಿಶ್ವಗುರುವಿನ ವಿವರಣೆ ಪ್ರಕಾರ ರಕ್ತದಲ್ಲಿ ಮಾಲಿನ್ಯವಿಲ್ಲದೆ ಶುದ್ಧವಾಗಿದ್ದರೆ ಅದೇ ಆರೋಗ್ಯ. ಪೋಷಕಾಂಶಗಳಿಂದ, ಹಾರ್ಮೋನುಗಳಿಂದ, ಜೀವಶಕ್ತಿಯಿಂದ ತುಂಬಿದ ರಕ್ತವೇ ಶುದ್ಧ ರಕ್ತ. ಈ ಸರಳವಾದ ಅರ್ಥ ನಮಗೆ ನಮ್ಮ ದೇಹವನ್ನು ಹಾಗೂ ಆರೋಗ್ಯವನ್ನು ಹೊಸ ದೃಷ್ಟಿಕೋನದಿಂದ ನೋಡಿಸಲು ಸಾಧ್ಯವಿದೆ. ಜನರಿಗೆ ಏಕೆ ಈ ಸತ್ಯ ಗೊತ್ತಿಲ್ಲ? ಅನೇಕರು ಪ್ರತಿದಿನ ತಮ್ಮ ರಕ್ತವನ್ನು ಹಾಳುಮಾಡುತ್ತಿದ್ದಾರೆ. ಖಾರ ಆಹಾರ, ಮಾನಸಿಕ ಒತ್ತಡ, ನಶಾವ್ಯಸನ, ಮಾಲಿನ್ಯ ಇತ್ಯಾದಿಯಿಂದ. ಆದರೆ ಈ ರಹಸ್ಯವನ್ನು ಅವರು ತಿಳಿದಿಲ್ಲ. ಅದರೊಂದಿಗೆ ಹಣದ ಲಾಲಸೆಯಿಂದ ಕೆಲವರು ಜನರನ್ನು ತಪ್ಪು ಮಾರ್ಗಕ್ಕೆ ಒಯ್ಯುತ್ತಿದ್ದಾರೆ. ಹಲವರು ಯಥಾರ್ಥ ವಿಜ್ಞಾನವನ್ನು ಅರ್ಥ ಮಾಡಿಕೊಳ್ಳದೆ ಸುಳ್ಳು ಮಾಹಿತಿಯನ್ನು ಹರಡುತ್ತಿದ್ದಾರೆ. ಶುದ್ಧ ರಕ್ತದ ಅಗತ್ಯತೆ. ಪ್ರತಿಯೊಂದು ಅಂಗ, ಅವಯವ, ಕಣ, ಇಂದ್ರಿಯಕ್ಕೆ ಶುದ್ಧ ರಕ್ತ ಅಗತ್ಯ. ಕಣಗಳು ಶಕ್ತಿಗಾಗಿ ಅವಲಂಬಿಸಿವೆ. ಅಂಗಗಳು ಸರಿಯಾಗಿ ಕೆಲಸ ಮಾಡಲು ಶುದ್ಧ ರಕ್ತ ಬೇಕು. 9 ದ್ವಾರಗಳು, ನವದ್ವಾರಗಳು ಶುದ್ಧವಾಗಿರಬೇಕೆಂದರೆ ಶುದ್ಧ ರಕ್ತ ಅವಶ್ಯಕ. 5 ಇಂದ್ರಿಯಗಳು ಸರಿಯಾಗಿ ಕಾರ್ಯನಿರ್ವಹಿಸಲು ಶುದ್ಧ ರಕ್ತ ಬೇಕು. ಬುದ್ಧಿ ಮತ್ತು ಮೆದುಳು ಶುದ್ಧ ರಕ್ತದಿಂದ ಚುರುಕು ಮತ್ತು ಶಾಂತಿಯುತವಾಗಿರುತ್ತವೆ. ಸಪ್ತಧಾತುಗಳು ಶುದ್ಧ ರಕ್ತದಿಂದಲೇ ರಚನೆಯಾಗುತ್ತವೆ. ಬೀಜಗಳು, ವೀರಿ ಅಂಡಾಣುಗಳು ಶಕ್ತಿಯುತವಾಗಿರಬೇಕಾದರೆ ಶುದ್ಧ ರಕ್ತ ಅವಶ್ಯ. ತಾಯಿ ಗರ್ಭದಲ್ಲಿ 9 ತಿಂಗಳು ಬೆಳೆಯುವ ಶಿಶು ಶುದ್ಧ ರಕ್ತಕ್ಕೆ ಅವಲಂಬಿತ.
ಉತ್ತಮ ನಾಗರಿಕ ಶುದ್ಧ ರಕ್ತದಿಂದ ಉಂಟಾಗುತ್ತಾರೆ. ಉತ್ತಮ ಪಾತ್ರ ಕೂಡ ಶುದ್ಧ ರಕ್ತದಿಂದ ಬರುತ್ತದೆ. ಶುದ್ಧ ರಕ್ತದ ಪ್ರಯೋಜನಗಳು. ಶುದ್ಧ ರಕ್ತವು ದೇಹದ ಶಕ್ತಿ, ಶ್ರಮಸಹಿಷ್ಣುತೆ, ಆರೋಗ್ಯವನ್ನು ಹೆಚ್ಚಿಸುತ್ತದೆ. ಮನೋಶಕ್ತಿ ಮತ್ತು ತಾಳ್ಮೆಯನ್ನು ವೃದ್ಧಿಸುತ್ತದೆ. ರೋಗನಿರೋಧಕ ಶಕ್ತಿಯನ್ನು ಬೆಳೆಸುತ್ತದೆ. ನೈಸರ್ಗಿಕ ಸೌಂದರ್ಯ ಮತ್ತು ಆಕರ್ಷಣೆಯನ್ನು ನೀಡುತ್ತದೆ. ಎಸ್ ಸೂತ್ರ, ShaktiSutra. VISHWAGURU ಅವರ 40 ವರ್ಷಗಳ ಸಂಶೋಧನೆಯ ಫಲವಾಗಿ YESFormula ಅಥವಾ ShaktiSutra ಎಂಬ ಮಹಾನ್ ಮಾರ್ಗದರ್ಶನ ಜನಸಾಮಾನ್ಯರಿಗೆ ಲಭ್ಯವಾಗಿದೆ. ಈ ಸೂತ್ರದ ಮೂಲ ತತ್ವವೇ ಶುದ್ಧ ರಕ್ತವೇ ಆರೋಗ್ಯ. ಈ ಜ್ಞಾನವನ್ನು VISHWAGURU ಸಂಪೂರ್ಣ ಜಗತ್ತಿಗೆ ಹಂಚಿಕೊಳ್ಳುತ್ತಿದ್ದಾರೆ. ಅವರ ಧ್ಯೇಯವೆಂದರೆ ರೋಗರಹಿತ ಲೋಕ ನಿರ್ಮಾಣ. ವಿಶ್ವಗುರುವಿನ ಅಂತಿಮ ಸಂದೇಶ: ಹುಟ್ಟಿನಿಂದ ಮರಣದವರೆಗೆ ನಿನ್ನ ರಕ್ತವನ್ನು ಶುದ್ಧವಾಗಿ ಇಟ್ಟುಕೋ. ರಕ್ತದಲ್ಲಿ ಮಾಲಿನ್ಯ ಸೇರ್ಪಡೆಯಾಗದಿರಲಿ. ರಕ್ತವನ್ನು ಹಾಳು ಮಾಡುವ ಯಾವುದೇ ಕ್ರಿಯೆಯಿಂದ ದೂರವಿರಲಿ. ಶುದ್ಧ ರಕ್ತದಿಂದಲೇ ಶುದ್ಧ ಜೀವನ ಸಾಧ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ VISHWAGURU, Bengaluru, Karnataka. Swami 90 gmail.com. ನಿಮ್ಮ ರಕ್ತ ಶುದ್ಧವಾದಾಗಲೇ ಜೀವನ ಶುದ್ಧವಾಗುತ್ತದೆ. ಇಂದಿನಿಂದಲೇ ಪ್ರಾರಂಭಿಸಿ, ಶುದ್ಧ ರಕ್ತಕ್ಕಾಗಿ ಬದುಕಿ. ಧನ್ಯವಾದಗಳು.